ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಮಾಸ್ಟರ್ಸ್ಗೆ ಸ್ವಾಗತ. ಇಂದು ಉತ್ತರ ಪ್ರದೇಶದಲ್ಲಿ ನಡೆಯುತ್ತಿರುವ ಪ್ರಮುಖ ಘಟನೆ ಬುಲ್ಡೋಜರ್ ರಾಜಕೀಯ ಮತ್ತೆ ಬಿಸಿಬಿಸಿ ಚರ್ಚೆಗೆ ಕಾರಣವಾಗಿದೆ. ಹೌದು ಗೆಳೆಯರೆ, ಉತ್ತರ ಪ್ರದೇಶದಲ್ಲಿ ಆಯಲವಾಂದೋಲನದ ನಂತರ ಈಗ ಬುಲ್ಡೋಜರ್ಗಳ ಗರ್ಜನೆಯ ಸದ್ದು ಮತ್ತೆ ಕೇಳಿಬರುತ್ತಿದೆ. ಸರ್ಕಾರಿ ಜಮೀನಿನ ಮೇಲೆ ಅತಿಕ್ರಮಣ ಮಾಡಿಕೊಂಡು ನಿರ್ಮಿಸಲಾದ ಸುಮಾರು 30,000 ಚದುರು ಅಡಿ ಪ್ರದೇಶದ ಕಟ್ಟಡಗಳನ್ನು ಅಧಿಕಾರಿಗಳು ನೆಲಸಮ ಮಾಡಿದ್ದಾರೆ. ಆದರೆ ಈ ಕ್ರಮದ ಹಿಂದೆ ಇರುವ ಕಥೆ ಸ್ವಲ್ಪ ಗಂಭೀರವಾಗಿದೆ. ಇತ್ತೀಚೆಗಷ್ಟೇ ಆಯಿಲೋ ಮೊಹಮ್ಮದ್ ಎಂಬ ವ್ಯಕ್ತಿಯ ಕುರಿತಾಗಿ ನಡೆದ ವಿವಾದದ ನಂತರ ಬರೇಲಿ ನಗರದಲ್ಲಿ ಉದ್ವಿಗ್ನತೆ ಹೆಚ್ಚಿತ್ತು. ಒಬ್ಬ ಮೌಲ್ವಿಯವರ ಹೇಳಿಕೆಯ ಹಿನ್ನೆಲೆಯಲ್ಲಿ ಜನ ಬೀದಿಗಿಳಿದಿದ್ರು. ಪರಿಸ್ಥಿತಿ ಬಿಸಿಬಿಸಿಯಾಗಿತ್ತು. ಬರೇಲಿಯ ಈ ಪ್ರದೇಶದಲ್ಲಿ 58% ಹಿಂದೂಗಳು ಮತ್ತು 39% ಮುಸ್ಲಿಮರು ವಾಸವಾಗಿದ್ದಾರೆ. ಇಲ್ಲಿ ಬರೇಲ್ವಿ ಪಂಥದ ಪ್ರಭಾವ ಹೆಚ್ಚು. ಅವರು ವಹಾಬಿ ಮತ್ತು ದೇವಬಂಧಿ ಪಂಥಗಳ ವಿರುದ್ಧವಾಗಿ ತೀವ್ರವಾಗಿ ನಿಲ್ಲುವವರು. ಆದರೆ ಮೌಲ್ವಿಯವರ ಹೇಳಿಕೆ ಈ ಬಾರಿ ಅತಿಯಾದ ತೀವ್ರತೆಯಾಗಿ ಹೋಗಿ ಜನ ಪ್ರತಿಭಟನೆಯಲ್ಲಿ ತೊಡಗಿದರು. ಪರಿಸ್ಥಿತಿ ನಿಯಂತ್ರಣದ ಹೊರಗೆ ಹೋಗುವ ಮುನ್ನವೇ ಉತ್ತರ ಪ್ರದೇಶದ ಪೊಲೀಸರು ಕಠಿಣ ಕ್ರಮ ಕೈಗೊಂಡರು. ಅಕ್ರಮ ಕಟ್ಟಡಗಳ ಮೇಲೆ ಬುಲ್ಡೋಜರ್ ಓಡಿಸಲಾಯಿತು. ಇದರಿಂದ ಜನರಲ್ಲಿ ಭಯದ ವಾತಾವರಣ ನಿರ್ಮಾಣವಾಯಿತು. ವಿಪಕ್ಷಗಳು ಕೂಡ ಈ ಪ್ರಕರಣದ ಮೇಲೆ ತೀವ್ರ ಪ್ರತಿಕ್ರಿಯೆ ನೀಡುತ್ತಿದ್ದು, ಜನರ ಧ್ವನಿಯನ್ನು ಬುಲ್ಡೋಜರ್ನಿಂದ ನಿಶ್ಶಬ್ದ ಮಾಡಲಾಗುತ್ತಿದೆ ಎಂದು ಆರೋಪಿಸ್ತಾ ಇದ್ದಾರೆ. ಆದರೆ ಪೊಲೀಸರು ಹೇಳ್ತಾರೆ, ಶಾಂತಿ ಕದಡುವವರ ಮೇಲೆ ಕ್ರಮ ಕೈಗೊಳ್ಳುವುದು ನಮ್ಮ ಕರ್ತವ್ಯ ಎಂದು. ಈಗ ಬರೇಲಿಯ ಪರಿಸ್ಥಿತಿ ನಿಧಾನವಾಗಿ ಶಾಂತವಾಗಿದೆ. ಶುಕ್ರವಾರದ ಪ್ರಾರ್ಥನೆ ಶಾಂತಿಯುತವಾಗಿ ಮುಗಿದಿದೆ. ಯಾವುದೇ ಅಹಿತಕರ ಘಟನೆ ವರದಿಯಾಗಿಲ್ಲ. ನಗರದ ಮುಖ್ಯ ಸ್ಥಳಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದ್ದು, ಪೊಲೀಸ್ ಕಾವಲು ಬಿಗಿಗೊಳಿಸಲಾಗಿದೆ. ಬರೇಲಿಯಲ್ಲಿ ಬುಲ್ಡೋಜರ್ಗಳ ಗರ್ಜನೆ ಮತ್ತೆ ರಾಜಕೀಯ ಬಿಸಿಗಾಳಿಯನ್ನ ತಂದಿದೆ. ಆದರೆ ಜನರ ಪ್ರಶ್ನೆ ಒಂದೇ, ಏನು? ಶಾಂತಿಯನ್ನು ಕಾಯುವುದು ಯಾರ ಕರ್ತವ್ಯ? ನಿಮ್ಮ ಅಭಿಪ್ರಾಯ ಏನು? ಕೆಳಗಿನ ಕಮೆಂಟ್ನಲ್ಲಿ ತಿಳಿಸಿ. ಇದಿಂತ ಹೆಚ್ಚು ನ್ಯೂಸ್ ಅಪ್ಡೇಟ್ಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತು ನ್ಯೂಸ್ ಮಾಸ್ಟರ್ಸ್ ಜೊತೆ ಸಂಪರ್ಕದಲ್ಲಿರಿ. ಧನ್ಯವಾದಗಳು.